ಹಾಯ್ ಹಲೋ ನಮಸ್ಕಾರ ಗೆಳೆಯರೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿ, ನಾನು ಸಹ ಚೆನ್ನಾಗಿ. Bigg Boss season eleven day number eighty eight ಅಂದರೆ ಎಂಬತ್ತೆಂಟನೇ ದಿನ ಏನೇನಾಯಿತು ಮತ್ತು ಯಾವ್ಯಾವ ಟಾಸ್ಕ್ ಬಂತು ಮತ್ತು ಯಾರು ನಾಮಿನೇಟ್ ಆದರು ಈ ವಾರದಲ್ಲಿ ಮತ್ತು ಯಾರು ನೇರ ನಾಮಿನೇಟ್ ಆದರು, ಇದ್ರ ಬಗ್ಗೆ ಎಲ್ಲನೂ ಮಾಹಿತಿ ತಿಳಿಸ್ಕೊಡೋಣ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ಸ್ಕಿಪ್ ಮಾಡದೆ ಮಾಡಿದ್ರೆ ನೋಡಿದ್ರೆ ಮಾತ್ರ ಈ ವಿಡಿಯೋ ಅರ್ಥ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಫಸ್ಟ್ ಪಾಯಿಂಟ್, ರಜತ್ ಬಂದ್ಬಿಟ್ಟು ಹನುಮಂತ ಟಾರ್ಚರ್ ಕೊಡ್ತಾನೆ. ಬರೀ ಹಾಡುಗಳನ್ನ ಆಡಿಸಿ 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 ಟಾರ್ಚರ್ ಕೊಡ್ತಾನೆ ರಜತ್. ಇದಾಯ್ತು first point. Next second point, next ಇವರೆಲ್ಲ ಈ ತಂಡದವ್ರು ಟಾರ್ಚರ್ ಕೊಡ್ತಾ ಇರ್ತಾರಲ್ಲ, ಅದನ್ನೆಲ್ಲ ನೋಡ್ಬಿಟ್ಟು ಯಾರು ಮ್ಯಾನೇಜರ್ ಆಗಿರ್ತಕ್ಕಂಥ ಗೌತಮ್ ಇವರು ಹೋಗ್ಬಿಟ್ಟು ಡ್ರೆಸ್ಸಿಂಗ್ ರೂಮಲ್ಲಿ ಕಣ್ಣೀರು ಇಡ್ತಾರೆ. ಅದು ಫುಲ್ ವಿಡಿಯೋ ಜಿಯೋ ಸಿನಿಮಾ ಸಿಗುತ್ತೆ. ನೆಕ್ಸ್ಟ್ ಪಾಯಿಂಟ್, ನೆಕ್ಸ್ಟ್ ಯಾರು ತ್ರಿವಿಕ್ರಮ್ ಅವರು ಇವರೆಲ್ಲ ಇವರು ಗುಂಪು ಮಾತಾಡ್ಕೊಂಡ್ಬಿಟ್ಟು ಅವರು ಒಂದು ಸಿಬ್ಬಂದಿಗಳ ಡ್ರೆಸ್ ಇರುತ್ತಲ್ಲ ಯೂನಿಫಾರ್ಮ್, ಅದನ್ನ ರಾತ್ರಿ ರಾತ್ರಿನೇ ಕಳ್ತನ ಮಾಡಿ ಎತ್ತಿಟ್ಕೊಂಡ್ಬಿಡ್ತಾರೆ. ಅದ್ರಲ್ಲಿ ಭವ್ಯ ಇವರೆಲ್ಲ ಇನ್ವಾಲ್ವ್ ಆಗಿರ್ತಾರೆ. ಬಟ್ ಆಮೇಲೆ ರಜತ್ ಬೆಳಗ್ಗೆ ಇದು ಕೇಳ್ತಾರಲ್ಲ, ಯಾರನ್ನ ಗೌತಮ್ ಎಲ್ರಿ ನಿಮ್ಮದು ಯೂನಿಫಾರ್ಮ್ ಅಂತ ಕೇಳ್ತಾರೆ. ನಿಮ್ಗೆ ಅಷ್ಟು ರೂಲ್ಸ್ ಗೊತ್ತಿಲ್ಲ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಒಂಥರ ಆರ್ಗ್ಯೂ ಮಾಡ್ತಾರೆ. ಇದಾಯ್ತು ಪಾಯಿಂಟು. ನೆಕ್ಸ್ಟ್ ಪಾಯಿಂಟ್ ಅಂದರೆ ರೇಟಿಂಗ್ ಟೈಮ್ ಬರುತ್ತೆ. ಅದರಲ್ಲಿ ರೀಸನ್, ಸೂಕ್ತವಾದ ರೀಸನ್ ಅಂದರೆ ಯಾರ್ಯಾರು ಹೆಂಗೆ ಹೆಂಗೆ ಮಾಡಿದ್ರೆ ಅದಕ್ಕೆ ಎಷ್ಟು ಸ್ಟಾರ್ಗಳು ಕೊಡಬೇಕು ಅಂದ್ಬಿಟ್ಟು ಅದೇ ಅಲ್ಲಿ ಅತಿ ಹೆಚ್ಚಾಗಿ ಮಂಜೂರು ಬರುತ್ತೆ ಸ್ಟಾರು. ನೆಕ್ಸ್ಟ್ ನಾಮಿನೇಟ್ ಪ್ರಕ್ರಿಯೆ ಬರುತ್ತೆ. ಈ ವಾರದಲ್ಲಿ ನಾಮಿನೇಟ್ ಪ್ರಕ್ರಿಯೆ ಯಾರ್ಯಾರು ಮಾಡಬೇಕು ಅಂತ ಅಂದ್ಬಿಟ್ಟು ಅದರಲ್ಲಿ ಟಾಸ್ಕ್ ರೀತಿ ಬರುತ್ತೆ. ಅಂದರೆ ಸೂಕ್ತ ಕಾರಣ ಕೊಟ್ಬಿಟ್ಟು ಆ ಒಂದು ಗಾಜು ಬಾಟ್ಲಿ ಇರುತ್ತೆ, ಅದನ್ನು ತಲೆ ಮೇಲೆ ಹೊಡಿಬೇಕು ಅಂದ್ಬಿಟ್ಟು ಅದರಲ್ಲಿ ಒಬ್ಬೊಬ್ಬರೇ ಬಂದು ನಾಮಿನೇಟ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಅದರಲ್ಲಿ ಮೈನ್ ಹೈಲೈಟ್ ಪಾರ್ಟ್ ಏನಂದರೆ ಮೋಕ್ಷಿತ್ ಅವ್ರು ಬಂದ್ಬಿಟ್ಟು ಮಂಜು ಅವ್ರು ನಾಮಿನೇಟ್ ಮಾಡ್ತಾರೆ. ಏನು ರೀಸನ್ ಅಂತಂದರೆ ನೀವೆಲ್ಲಿ ಕಾಣಿಸ್ಕೊಂತಲ್ಲ ಅಂದ್ಬಿಟ್ಟು ರೀಸನ್ ಕೊಡ್ತಾರೆ. ಅದಕ್ಕೆ ಮಂಜು ಅವ್ರು ಅಂತಾರೆ, ಹಾಗಾದ್ರೆ ಇನ್ನು ಮುಂದೆ ನಾನು ಬಂದು ಟ್ಯೂಷನ್ ತೊಗೊಬೇಕಾ ನಾನು ನಿಮ್ಮ ಹತ್ರ ಅಂದ್ಬಿಟ್ಟು ಅಂತಾರೆ. ಅದಕ್ಕೆ ಅವ್ರು ನಾಮಿನೇಟ್ ಮಾಡ್ತಾರೆ. ಅದಕ್ಕೆ ಆರ್ಗ್ಯೂ ಆಗುತ್ತೆ, ಸ್ವಲ್ಪ ವಾದ ಆಗುತ್ತೆ, ಜಗಳನೂ ಆಗುತ್ತೆ ಅದರಲ್ಲಿ. ನೆಕ್ಸ್ಟ್ ಈ ಥರ ಒಬ್ಬೊಬ್ರು ಒಬ್ಬೊಬ್ಬರೇ ಬಂದು ರೀಸನ್ ಕೊಟ್ಟು ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಅಂತಿಮವಾಗಿ ಬಿಗ್ ಬಾಸ್ ಕಡೆಯಿಂದ ಪಟ್ಟಿ ಬರುತ್ತೆ ನಾಮಿನೇಟ್ ಆಗಿರೋದು. ಅದರಲ್ಲಿ ನೇರ ನಾಮಿನೇಟ್ ಬಂದ್ಬಿಟ್ಟು ಐಶ್ವರ್ಯ ಅವರು ಆಗ್ತಾರೆ. ಇನ್ನು ಮಿಕ್ಕಿದವರು ಬರೀ ನಾಮಿನೇಟ್ ಆಗ್ತಾರೆ. ಯಾರ್ಯಾರಂದರೆ ಚೈತ್ರ ಅವರು, ಧನರಾಜ್ ಅವರು, ಮೋಕ್ಷಿತ್ ಅವರು, ಹನುಮಂತ್ ಅವರು, ತ್ರಿವಿಕ್ರಮ, ಮಂಜು, ಇಷ್ಟು ಜನ ನಾಮಿನೇಟ್ ಆಗ್ತಾರೆ. ನೇಮ್ ನಾಮಿನೇಟ್ ಬಂದ್ಬಿಟ್ಟು ಐಶ್ವರ್ಯ ಅವರಾಗಿರ್ತಾರೆ. ಇದಾಗಿತ್ತು ಮೈನ್ ಮೈನ್ ಪಾಯಿಂಟ್ಸ್. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ನೆಕ್ಸ್ಟ್ ವಿಡಿಯೋ ಸಿಗಂತ. See you, bye.